ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗು ಸ್ವೀಟ್ ಅಂಗಡಿಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವೀಟು ಮನೆಗೆ ಸ್ವೀಟ್ ತೊಗೋಬೇಕಿತ್ತು, ಸರಿ ಹಾಗಾಗಿ ಸ್ವೀಟ್ ತೊಗೊಂಡು ಮನೆಗೆ ಬಂದೆ. ಟೂ ಡೇಸಿಂದ ವೀಡಿಯೋಸ್ ಮಾಡೋಕ್ಕೆ ಆಗಲಿಲ್ಲ, ಸೊ ಅದಕ್ಕೋಸ್ಕರ ಇವತ್ತು ಮಾಡ್ತಿದ್ದೀನಿ. ಇನ್ಮೇಲೆ ಹಂಗೆ ಕಂಟಿನ್ಯೂ ಮಾಡ್ತೀನಿ ವೀಡಿಯೋಸ್ಗಳನ್ನ. ಬೆಳಗ್ಗೆನೇ ನಾನು ಮನೇಲಿ ಉಪ್ಸಾರು ಮಾಡಿದ್ದೆ. ಸರಿ, ಉಪ್ಸಾರಿಗೆ ಸೈಡ್ ಡಿಶ್ ಏನಾದರೂ ಬೇಕು ಅಂತ ಹೇಳ್ಬಿಟ್ಟು ಅಡ್ಲಕಾಯಿ ಮತ್ತು ಹೀರೆಕಾಯ್ದು ಬೋಂಡ ಸಾರಿ ಬಜ್ಜಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಹೀರೆಕಾಯಿ ಬಜ್ಜಿ ತುಂಬಾ ಟೇಸ್ಟಾಗಿರುತ್ತೆ, ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು ಅಡ್ಲೆಕಾಯಿ ತುಂಬ ಎಳೇದಿತ್ತು, ಮೊನ್ನೆ ತರಕಾರಿ ಅಂಗಡಿಯಿಂದ ತೊಗೊಂಡು ಬಂದಿದ್ದೆ. ಸರಿ ಅಂತ ಹೇಳ್ಬಿಟ್ಟು ಅಡ್ಲೆಕಾಯಿ ಒಂದೇ ಒಂದು ಪೀಸ್ ಇತ್ತು, ತರಕಾರಿ ತರಕ್ಕೆ ಹೋಗಬೇಕು, ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಅದು ಅಡ್ಲೆಕಾಯ್ದು ತುಂಬ ಟೇಸ್ಟಾಗಿರುತ್ತೆ, ಒಂದು ಸರಿ ಟ್ರೈ ಮಾಡಿ. ಸೇಮ್ ಹೀರೆಕಾಯಿ ಬಜ್ಜಿ ಹೆಂಗೆ ಮಾಡ್ತೀರೋ ಅದೇ ಥರನೇ ಅಡ್ಲೆಕಾಯಿ ಬಜ್ಜಿನೂ ಮಾಡೋದು. ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಹೀರೆಕಾಯಿಗಿಂತನೂ ಅಡ್ಲೆಕಾಯಿ ತುಂಬ ಟೇಸ್ಟ್ ಇರುತ್ತೆ. ಹೀರೆಕಾಯಿ ತುಂಬ ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೆ, ಬಟ್ ಅಡ್ಲೆಕಾಯಿ ಬಜ್ಜಿ ಅಂತೂ ಇನ್ನೂ ಅಲ್ಟಿಮೇಟಾಗಿ ಬಂದಿತ್ತು, ತುಂಬ ಟೇಸ್ಟೂ ಚೆನ್ನಾಗಿತ್ತು. ಹೀರೆಕಾಯಿ ಅಂತೂ ತುಂಬಾ ಜಾಸ್ತಿ ಇತ್ತು, ಒಂದು ಅರ್ಧ ಕೆ ಜಿ ಮೇಲೆ ತೊಗೊಂಡಿದ್ದೆ. ಹಾಗಾಗಿ ಹೀರೆಕಾಯಿ ಬಜ್ಜಿ ತುಂಬ ಆಗಿದೆ. ಅಡ್ಲೆಕಾಯಿ ಮಾತ್ರ ಒಂದೇ ಒಂದು ಪೀಸ್ ಇತ್ತು, ಸೊ ಅಡ್ಲೆಕಾಯಿ ಸ್ವಲ್ಪ ಕಡಿಮೆ ಆಯಿತು. ಹೀರೆಕಾಯಿ ಅಡ್ಲೆಕಾಯಿ ಎರಡು ಬಜ್ಜಿನೂ ಸೂಪರಾಗಿತ್ತು. ಮುದ್ದೆಗೆ ಉಪ್ಸಾರಿಗೆ ಕಾಂಬಿನೇಷನ್ ಅಂತೂ ಸೂಪರಾಗಿತ್ತು. ನಾನು ಬೇರೆ ಟೂ ಡೇಸಿಂದ ಸ್ವಲ್ಪ ಹುಷಾರು ಇರಲಿಲ್ಲ, ಮತ್ತು ವೀಡಿಯೋಸ್ಗಳು ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಏನು ಮಾಡಿದೆ, ವೀಡಿಯೋಸು ಹಾಕೋಣ, ನೆಕ್ಸ್ಟು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ವೀಡಿಯೋಸ್ಗಳು. ನೆಕ್ಸ್ಟು ಯಾವತ್ತೂ ಸ್ಟಾಪ್ ಮಾಡಲ್ಲ, ಹಂಗೆ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ನೋಡಿ, ಎಲ್ಲ ಒಂದಕ್ಕೊಂದು ಎಲ್ಲ ಕಚ್ಕೊಂಬಿಟ್ಟಿದೆ ಹೀರೆಕಾಯಿ. ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ ನೀವು ಒಂದ್ಸರಿ. ಅಡ್ಲೆಕಾಯಲ್ಲಿ ಯಾರೂ ಟ್ರೈ ಮಾಡಿರಲ್ಲ ಅನಿಸುತ್ತೆ, ನಾನೇ ಫಸ್ಟ್ ಟೈಮ್ ಮಾಡಿರೋದು. ಹೀರೆಕಾಯಲ್ಲಿ ಮಾಡ್ತಾರೆ ಎಲ್ಲರೂ, ನೋಡಿದ್ದೀನಿ ನಾನು. ಅಡ್ಲೆಕಾಯಿ ರೆಸಿಪಿ ಅಂತ ಯೂಟ್ಯೂಬಲ್ಲಿ ಕೇಳಿದ್ರೆ ಎಲ್ಲೂ ಸಿಕ್ಕಲ್ಲ. ಸಾಂಬಾರು ಮತ್ತು ಗೊಜ್ಜು ಪಲ್ಯಗಳೆಲ್ಲ ಮಾಡ್ತಾರೆ, ಬಟ್ ಬಜ್ಜಿ ಮಾಡಿರೋದು ನಾನೇ ಫಸ್ಟ್ ಅನ್ಕೋತೀನಿ. ಅಡ್ಲೆಕಾಯಲ್ಲಿ ಸಾಮಾನ್ಯ ಮಾಡಲ್ಲ. ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು ಇದು ಅಡ್ಲೆಕಾಯಿದು. ನೆಕ್ಸ್ಟು ಅದ್ರ ಪಕ್ಕದಲ್ಲೇ ನೋಡಿ ಅದು ಹೀರೆಕಾಯಿ, ಹೀರೆಕಾಯಿ ಅಡ್ಲೆಕಾಯಿ ಎರಡೂ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಮತ್ತು ಮನೆಯಲ್ಲಿ ಸ್ವಲ್ಪ ತರಕಾರಿಗಳೆಲ್ಲ ಖಾಲಿಯಾಗಿತ್ತು, ಸರಿ ತರೋಣ ಅಂತ ಹೇಳ್ಬಿಟ್ಟು ತರಕಾರಿ ಅಂಗಡಿಗೆ ಹೋದೆ. ಇನ್ನೂ ಟೈಮ್ ಇತ್ತು ಅಂತ ಹೇಳ್ಬಿಟ್ಟು ತರಕಾರಿ ಅಂಗಡಿಗೆ ಹೋದೆ. ಬಟ್ ನಾಳೆ ತಿಂಡಿಗೆ ನನಗೆ ತರಕಾರಿಗಿಂತ ಮೇಯ್ನು ಗೀ ರೈಸು ಮತ್ತು ಆಲೂಗೆಡ್ಡೆದು ಕುರ್ಮ ಮಾಡೋಣ ಅಂದ್ಕೊಂಡಿದ್ದೆ. ಅದಕ್ಕೋಸ್ಕರ ತರಕಾರಿಗಳೆಲ್ಲ ನೋಡಿದೆ. ಅಡ್ಲೆಕಾಯಿ ಅಂತೂ ಮೊದಲೇ ಇತ್ತು, ಹೀರೆಕಾಯಿ ಇತ್ತು, ಮತ್ತು ಅಲಸಂಡೆ ಕಾಳು ಬರುತ್ತಲ್ಲ ಹಸಿದು, ಅದನ್ನು ತೊಗೊಂಡಿದ್ದೆ. ಇನ್ನೇನು ಎಲ್ಲ ತರಕಾರಿನೂ ಇದೆಯಲ್ಲ ಅಂತ ಹೇಳ್ಬಿಟ್ಟು ಸರಿ ಆಲೂಗೆಡ್ಡೆ ಒಂದು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಆಲೂಗೆಡ್ಡೆ ಕೇಳಿದ್ದಕ್ಕೆ ಅವರು ಹೊರಗಡೆ ಇದೆ ಅಂತ ಹೇಳಿದ್ರು.
ಸರಿ ಅಂತೇಳ್ಬಿಟ್ಟು ಹೊರಗಡೆ ಇದೆಯಾ ಅಂತೇಳ್ಬಿಟ್ಟು ಹಸಿ ಬಟಾಣಿ ಕೇಳಿದೆ. ಹಸಿ ಬಟಾಣಿ ಇಲ್ಲ, ಖಾಲಿಯಾಗಿದೆ ಅಂತ ಹೇಳಿದ್ರು. ಆಲೂಗೆಡ್ಡೆದು ಕುರ್ಮಾಗೆ ಹಸಿ ಬಟಾಣಿ ಹಾಕಿದ್ರೆ ತುಂಬ ಟೇಸ್ಟ್ ಇರುತ್ತೆ. ಬಟ್ ಅದು ಸಿಗಲಿಲ್ಲ, ಅದಕ್ಕೋಸ್ಕರನೇ ಪಾಕೆಟಲ್ಲಿ ಬರುತ್ತಲ್ಲ ಬಟಾಣಿ, ಅದನ್ನೇ ತೊಗೊಳ್ಳೋಣ ಅಂತೇಳ್ಬಿಟ್ಟು ಆಲೂಗೆಡ್ಡೆ ತೊಗೊಳ್ಳೋಣ ಅಂತೇಳ್ಬಿಟ್ಟು ಆಲೂಗೆಡ್ಡೆ ತೊಗೊತಾ ಇದ್ದೀನಿ. ಆಲೂಗೆಡ್ಡೆನ ಸಿಪ್ಪೆ ಬಿಡ್ಸಾಕಿದ್ರೂ ಚೆನ್ನಾಗಿರುತ್ತೆ ಕುರ್ಮಾಗೆ, ಇಲ್ಲ ಹಾಗೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಅದು ಒಂದು ಕೆ ಜಿ ತೊಗೊಂಡೆ ಆಲೂಗೆಡ್ಡೆ. ಮತ್ತು ಇದು ಬಟಾಣಿ ಕಾಳ್ದು ಅದು ಫ್ರೆಶ್ ಆಗಿದೆಯಾ ಹೆಂಗೆ ಅಂತ ನೋಡ್ತಿದ್ದೀನಿ. ನೋಡಿಬಿಟ್ಟೆ ತೊಗೋಬೇಕಲ್ವಾ, ಗಂಡು ಮಕ್ಕಳು ಹೋದರೆ ಹಂಗೆ ತೊಗೊಂಡು ಬರ್ತಾರೆ, ಹೆಣ್ಮಕ್ಳೆಲ್ಲ ನೀಟಾಗಿ ನೋಡಿ ನೀ ಚೆನ್ನಾಗಿರೋದನ್ನೇ ಆರಿಸ್ಕೊಂಡು ತೊಗೊಂಬರ್ತೀವಿ. ಫೈನಲಿ ಆಲೂಗೆಡ್ಡೆನೂ ಬಟಾಣಿನೂ ತೊಗೊಂಡೆ. ಆಮೇಲೆ ನನ್ನ ಮಗಳು ಸ್ನ್ಯಾಕ್ಸಿಗೆ ತಿಂಡಿ ಎಲ್ಲ ಖಾಲಿಯಾಗಿತ್ತು ಬಾಕ್ಸಿಗೆ. ಸರಿ ಅವಳಿಗೂ ಸ್ವಲ್ಪ ತಿಂಡಿ ಪಪ್ಸು ಮತ್ತು ಇದನ್ನೆಲ್ಲ ತೊಗೊಳ್ಳೋಣ ಕೇಕೆಲ್ಲ ಅಂತ ಹೇಳ್ಬಿಟ್ಟು ಬೇಕ್ರಿಗೆ ಬಂದೆ. ಬಿಸ್ಕೆಟ್ಸ್ ಎಲ್ಲ ಒಂದೊಂದು ಎರಡೆರಡು ಸ್ನ್ಯಾಕ್ಸು ಬಾಕ್ಸಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇಷ್ಟ ಆಗಿತ್ತು ನಾನು ಇವತ್ತಿನ ವ್ಲಾಗು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಇನ್ಮೇಲೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ.